Times the character plays us. So ಇಷ್ಟೆಲ್ಲ ಎನರ್ಜಿ ಹಾಕಿ ಒಂದು ಎನರ್ಜೆಟಿಕ್ ಪರ್ಫಾರ್ಮೆನ್ಸ್ನ ಕೊಡೋದಕ್ಕೆ ಸಾಧ್ಯ ಆಗಿದ್ದು ಅರ್ಚನಾಯಿಂದನ, ನಿವೇದಿತಾಯಿಂದನ, ಅಥವಾ ನಮ್ಮಿಬ್ಬರಲ್ಲೂ ಇರುವಂಥ ಒಂದು ಕಾಮನ್ ಫ್ಯಾಕ್ಟರ್ ಆ ಹೆಣ್ಣಿನ ಶಕ್ತಿಯಿಂದನ ನಂಗೂ ಗೊತ್ತಿಲ್ಲ.
ಬಾರೋ, ನಾಯಿ ಬಿಟ್ಟಿದೆ.
I think the true cinema making is cinema ನೋಡ್ತಾ ನೋಡ್ತಾ ನಿಮ್ಗೆ ಸಿನಿಮಾನೇ ಅನಿಸ್ಬಾರ್ದು, ಇದು ಇದು ನಿಜವಾಗ್ಲೂ ನಡೀತಾ ಇದೆ ಅಂತ ಅನಿಸ್ಬೇಕು. ಆ್ಯಂಡ್ ಅದನ್ನು ಅಚೀವ್ ಮಾಡೋದ್ರಲ್ಲಿ ನಾವು ಗೆದ್ದಿದ್ದೀವಿ ಅಂತ ನನ್ನ ಭಾವನೆ. ನಮಗೆ ಹೋಗ್ತಾ ಹೋಗ್ತಾ ಈ ಕಥೆ, ಈ ಪಾತ್ರ, ಈ ಡೈಲಾಗ್ಸ್ಗಳು ನಮಗೆ ಎಷ್ಟು ಹತ್ತಿರ ಆಗಿ ಹೋಗಿತ್ತು ಅಂತಂದರೆ ಎವ್ರಿಬಡಿ ಒಂದೊಂದು ಪೇಜ್ ಗಟ್ಟಲೆ ಡೈಲಾಗ್ನ ಸಿಂಗಲ್ ಟೇಕಲ್ಲಿ ಹೇಳುವಂಥ ಸಾಮರ್ಥ್ಯ ಬಂದ್ಬಿಟ್ಟಿತ್ತು. ಸೊ ಎಲ್ಲಿ ಕಟ್ ಹೋಗೋದು, ಎಲ್ಲಿ ಆ್ಯಂಗಲ್ಸ್ ಚೇಂಜ್ ಮಾಡೋದು ಅಂದರೆ that was really challenging job. ಹೆಣ್ಣನ್ನು ದೇವತೆ ಅಂತ ಪೂಜೆ ಮಾಡುವಂತಹ ನಮ್ಮ ದೇಶದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಆಗುವಂತಹ ದೌರ್ಜನ್ಯದ ಬಗ್ಗೆ ಗಂಟೆಗೆ ಐವತ್ತು ಪ್ರಕರಣಗಳು ದಾಖಲೆ ಆಗ್ತವೆ. ಇನ್ನು ದಾಖಲೆ ಆಗದೆ ಇರುವಂಥ ಸಂಖ್ಯೆಗಳು ಎಷ್ಟು ಅಂತ ನನಗೆ ಗೊತ್ತಿಲ್ಲ. And according to women peace and security index ಪ್ರಕಾರ ನೂರ ಎಪ್ಪತ್ತೇಳು ದೇಶದ ಪೈಕಿ ನಮ್ಮ ದೇಶ ನೂರ ಇಪ್ಪತ್ತೆಂಟನೇ ಸ್ಥಾನದಲ್ಲಿದೆ. ಯಾಕೆ ಗೊತ್ತಿಲ್ಲ. ನನ್ನ ಪಾತ್ರದ ಮುಖಾಂತರ ಸಾಕಷ್ಟು ಪ್ರಶ್ನೆಗಳಿದ್ದಾವೆ. ಅಂದರೆ ನೀವು ಚಿತ್ರ ನೋಡಬೇಕಾದ್ರೆ ನನ್ನ ಪಾತ್ರ ಗೊತ್ತೋ ಗೊತ್ತಿಲ್ಲದೇ ಸಮಾಜಕ್ಕಾಗಿರ್ಬೋದು ಅಥವಾ ನ್ಯಾಯಕ್ಕೆ ಸಾಕಷ್ಟು ಪ್ರಶ್ನೆಗಳನ್ನು ಹಾಕತ್ತೆ ಭರತನ ಪಾತ್ರ. ಹೆಣ್ಮಕ್ಳು ಕೆಲಸ ಮಾಡುವಂಥ ಜಾಗದಲ್ಲಿ ತಮ್ಮ ವರ್ಕ್ ಸ್ಪೇಸಲ್ಲಿ ವರ್ಷಕ್ಕೆ ಅವ್ರ ಮೇಲೆ ಆಗುವಂಥ ದೌರ್ಜನ್ಯದ ಬಗ್ಗೆ ನಾನ್ನೂರಕ್ಕಿಂತ ಹೆಚ್ಚು ಕೇಸ್ಗಳು ದಾಖಲೆ ಆಗ್ತವೆ. ಸೊ ಇದಿಷ್ಟು ಯಾಕೆ ನಡೀತಾ ಇದೆ ಮತ್ತು ಈ ಇಷ್ಟು ಅನ್ಯಾಯಗಳಿಗೆ ಸಿಗುವಂಥ ನ್ಯಾಯ ಯಾವಾಗ ಮತ್ತು ಇದಕ್ಕೆ ಪರಿಹಾರ ಏನು ಅನ್ನೋದು ಪ್ರಶ್ನೆ ನನ್ನಲ್ಲೇ ಕಾಡ್ತಾ, ಜೊತೆಗೆ ಭರತ್ ಯುದ್ಧಕಾಂಡ ಸಿನಿಮಾದಲ್ಲಿ ಹಾಕಿರ್ತಕ್ಕಂಥ ಪ್ರಶ್ನೆಗಳನ್ನು ಎಲ್ಲವನ್ನೂ ಗಮನಿಸಿದಾಗ ಹೋಗ್ತಾ ಹೋಗ್ತಾ ನನಗೆ ಬಂದಿದ್ದು ಈ ಸಿನಿಮಾ ನಮ್ಮ ದೇಶದ ರಾಷ್ಟ್ರಪತಿಗಳಿಗೆ ತಲುಪಬೇಕು. ರಾಷ್ಟ್ರಪತಿಗಳಿಗೆ ಈ ಸಿನಿಮಾ ಮುಖಾಂತರ ನನ್ನ ಮತ್ತು ನನ್ನ ಚಿತ್ರತಂಡದ ಒಂದು ಮನವಿ ಏನಂತಂದರೆ, justice delayed is justice denied. ಹೆಣ್ಮಕ್ಳ ಶೋಷಣೆ ಮತ್ತು ಅತ್ಯಾಚಾರ ಪ್ರಕರಣಗಳಲ್ಲಿ ಸರಿಯಾದ ಸಮಯದಲ್ಲಿ ನ್ಯಾಯ ಸಿಗೋದು ತುಂಬಾನೇ ಅಗತ್ಯ. ಹಾಗಾಗಿ ಈ ವಿಷಯ ಕುರಿತು ನಮ್ಮ ದೇಶದ ಗೌರವಾನ್ವಿತ ರಾಷ್ಟ್ರಪತಿಗಳಿಗೆ ಒಂದು ಪತ್ರವನ್ನು ಬರೆದು ಒಂದು ಅಭಿಯಾನ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ ತುಂಬಾನೇ ಬೇಕು. ಅದೇ ರೀತಿಯಾದಂಥ ಎಥಿಕ್ಸ್ಗಳನ್ನ ಇಟ್ಕೊಂಡು ಸೊಸೈಟಿಗೆ ಏನಾದರೂ ಒಂದು ಕೊಡುಗೆ ಕೊಡಬಲ್ಲ ಅಂತಹ ಸಿನಿಮಾ ಯುದ್ಧಕಾಂಡ. ಸೊ ಈ ನಂಬಿಕೆ ಮೇಲೆ ಇದು ಬೇರೆ ಯಾರಾದರೂ ಪ್ರೊಡ್ಯೂಸ್ ಮಾಡ್ಬೋದು. ಆದರೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಒಬ್ಬ ಜವಾಬ್ದಾರಿಯುತ ಕಲಾವಿದನಾಗಿ ನನಗೆ ಅಭಿಮಾನಿಗಳು ಕೊಟ್ಟಂಥ ಪ್ರಶಂಸೆ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ಅಭಿಮಾನ ಆಗಿರ್ಬೋದು, ನಾವು ಹಿಂದಿರುಗಿಸ್ಬೇಕಾದ್ರೆ ಏನಾದರೂ ಅಂದರೆ ರಿಟರ್ನ್ ಗಿಫ್ಟ್ ಅಂತ ಹೇಳ್ತೀವಿ, ಏನಾದರೂ ಕೊಡಬೇಕಂತ ಇದ್ದಾಗ ಒಂದು ಸ್ವಾರ್ಥ ಅನ್ನೋದಿರುತ್ತೆ. ಈ ಥರದ ಸಿನಿಮಾಗಳು ನನ್ನಿಂದಾನೇ ಬರಬೇಕು ಅನ್ನೋದೊಂದು. ಸೊ ಹಾಗಾಗಿ ಅಜಯ್ ರಾವ್ ಪ್ರೊಡಕ್ಷನ್ಸಿಂದ ಈ ಥರದ್ದೊಂದು ಸಿನಿಮಾ, ಒಂದು ಕೃಷ್ಣಲೀಲಾ ಕೊಟ್ಟಿದ್ದ, ಮತ್ತೇನು ಮಾಡ್ದ ಅಂತಂದರೆ, ನಾನು ಯುದ್ಧಕಾಂಡ ಅನ್ನೋ ಒಂದು ಇನ್ನೊಂದು ಅದ್ಭುತವಾದಂಥ ಸಿನಿಮಾ ಕೊಟ್ಟಿದ್ದೀನಿ ಅನ್ನೋ ಹೆಮ್ಮೆ ಹೆಗ್ಗಳಿಕೆ ನನ್ನದಾಗಿರಲಿ ಅನ್ನೋ ಒಂದು ಉದ್ದೇಶದಿಂದ ಏನೇ ಬರಲಿ, ಏನೇ ಅಡಚಣೆಗಳು ಬರಲಿ, ಎಷ್ಟೇ ಕಷ್ಟಗಳು ಬರಲಿ, ಈ ಸಿನಿಮಾಗಳನ್ನು ನಾನೇ ನಿರ್ಮಾಣ ಮಾಡ್ತೀನಿ ಅಂತ ಒಂದು ದೃಢವಾದ ವಿಶ್ವಾಸ ಮತ್ತು ಒಂದು ಛಲ ತಗೊಂಡು ಈ ಸಿನಿಮಾ ನಿರ್ಮಾಣ ಮಾಡೋದಕ್ಕೂ ಮತ್ತು ಈ ಪಾತ್ರ ನಿರ್ವಹಿಸೋದಕ್ಕೆ ಕಾರಣ ಆಗಿದ್ದು.
ಆದಷ್ಟು ಬೇಗ ನಮ್ಮ ಸಿನಿಮಾ ಯುದ್ಧಕಾಂಡ ಇನ್ನೇನು ತೆರೆ ಕಾಣಲಿದೆ. ಸಮಾಜದಲ್ಲಿ ಆದಷ್ಟು ಬೇಗ ಇದೊಂದು ಇಂಪ್ಲಿಮೆಂಟ್ ಆದರೆ ಪ್ರಾಬಬ್ಲಿ ನಾವು ಈ ಸಿನಿಮಾ ಮಾಡಿರೋದಕ್ಕೂ ಒಂದು ಓಕೆ ಒಂದು ಸಾರ್ಥಕ ಆಯಿತು ಅಂತ ಅನ್ಸುತ್ತೆ.
ರಿಯಲ್ ಲೈಫಲ್ಲಿ ಕಷ್ಟ ಇರ್ಬೋದು, ಆದರೆ ಸಿನಿಮಾನ ನೋಡಿ ರಿಯಲ್ ಲೈಫ್ ಪ್ರೇರಿತ ಆದರೆ ಭಾಳ ಚೆನ್ನಾಗಿರುತ್ತೆ. ಇದು ಧರ್ಮದ ಕತೆ, ನೋಡಬೇಕಿದು ನೀವು. ಅದಕ್ಕೆ.
ಇದು ನನ್ನ ಹೋರಾಟ ಮಾತ್ರ ಅಲ್ಲ, ನಮ್ಮ ಹೋರಾಟ ಆಗಬೇಕು.